ಕೈ ಜೋಡಿಸಿ ಮನವಿ ಮಾಡುತ್ತೇನೆ ನರೇಂದ್ರ ಅವರ ಬಣ್ಣ ಬಣ್ಣದ ಮಾತುಗಳಿಗೆ ಮರಳಾಗಬೇಡಿ ಇವತ್ತು ಪಕ್ಕದ ದೇಶದ ಜೊತೆ ಸಂಘರ್ಷಗಳ ಯಾತಿಕ್ಕೆ ನನಗೆ ಎರಡು ವರ್ಷ ಹಿಂದನೇ ಯಾರೋ ಒಬ್ರು ನಿವೃತ್ತ ಮಿಲಿಟರಿ ಆಫೀಸರ್ ಹೇಳ್ತಾ ಇದ್ದೆ ಬರದ ಮುಂದಿನ ಲೋಕಸಭೆ ಚುನಾವಣೆ ಒಳಗೆ ಇಂಡಿಯಾ ಪಾಕಿಸ್ತಾನ ನಡುವೆ ಸಂಘರ್ಷ ಅಂತ ಒಂದು ಕತೆ ಸೃಷ್ಟಿ ಮಾಡಿ ಮತ್ತೆ ಜನರನ್ನ ದಾರಿ ತಪ್ಪಿಸಿ ಮತ ಪಡಲಿಕ್ಕೆ ಬರ್ತಾರೆ ಈ ವ್ಯಕ್ತಿ ಅಂತಕ್ಕಂಥದ್ದನ್ನ ಎರಡು ವರ್ಷದಿಂದನೇ ನನ್ನ ಜೊತೆ ಒಬ್ಬ ವ್ಯಕ್ತಿ ನಾನು ಚರ್ಚೆ ಮಾಡಿದ್ದೆ ಅಭಿವೃದ್ಧಿ ಹೆಸರಿನಲ್ಲಿ ಅವರು ನಿಮ್ಮನ್ನು ಓಟ್ ಕೇಳ್ತಾ ಇಲ್ಲ ದೇಶವನ್ನು ಸುಭದ್ರವಾಗಿ ನಡೆಸ್ತಕ್ಕಂಥ ಪ್ರಧಾನಮಂತ್ರಿ ಇವತ್ತು ಬೇಕಿದೆಯಂತೆ ಹಾಗಿದ್ರೆ ಸ್ವಾತಂತ್ರ್ಯ ಬಂದ ಈ ಎಪ್ಪತ್ತು ವರ್ಷಗಳಲ್ಲಿ ಈ ದೇಶ ಆಳ್ತಕ್ಕಂಥವರು ಎಲ್ಲ ಒಂದು ದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿದ್ದಾನ ಕೈ ಜೋಡಿಸಿ ಮನವಿ ಮಾಡ್ತೇನೆ ನರೇಂದ್ರ ಆ ಬಣ್ಣ ಬಣ್ಣದ ಮಾತುಗಳಿಗೆ ಮರಳಾಗಬೇಡಿ ಇವತ್ತು ಪಕ್ಕದ ದೇಶದ ಜೊತೆ ಸಂಘರ್ಷಗಳ ಯಾತಕ್ಕೆ ನನಗೆ ಎರಡು ವರ್ಷ ಹಿಂದನೇ ಯಾರೋ ಒಬ್ರು ನಿವೃತ್ತ ಮಿಲಿಟರಿ ಆಫೀಸರ್ ಹೇಳ್ತಾ ಇದ್ದೆ ಬರೆದಿಡ್ಕೊಂಬಿಡಿ ಮುಂದಿನ ಲೋಕಸಭೆ ಚುನಾವಣೆ ಒಳಗೆ ಇಂಡಿಯಾ ಪಾಕಿಸ್ತಾನ ನಡುವೆ ಸಂಘರ್ಷ ಅಂತ ಒಂದು ಕತೆ ಸೃಷ್ಟಿ ಮಾಡಿ ಮತ್ತೆ ಜನರನ್ನ ದಾರಿ ತಪ್ಪಿಸಿ ಮತ ಪಡಲಿಕ್ಕೆ ಬರ್ತಾರೆ ಈ ವ್ಯಕ್ತಿ ಅಂತಕ್ಕಂಥದ್ದನ್ನ ಎರಡು ಜೊತೆಲಿ ಒಬ್ಬ ವ್ಯಕ್ತಿ ಚರ್ಚೆ ಮಾಡಿದ್ವಿ ಅಭಿವೃದ್ಧಿಯ ಹೆಸರಿನಲ್ಲಿ ಓಟ್ ಕೇಳ್ತಾ ಇಲ್ಲ ದೇಶವನ್ನ ಸುಭದ್ರವಾಗಿ ನಡೆಸ್ತಕ್ಕ ಪ್ರಧಾನಮಂತ್ರಿ ಇವತ್ತು ಬೇಕಿದೆಯಂತೆ ಹಾಗಿದ್ರೆ ಸ್ವಾತಂತ್ರ್ಯ ಬಂದ ಈ ಎಪ್ಪತ್ತು ವರ್ಷಗಳಲ್ಲಿ ಈ ದೇಶ ಆಳಿರ್ತಕ್ಕಂಥವ್ರು ಎಲ್ಲ ಅಭದ್ರವತೆಯನ್ನ ತರ್ತಕ್ಕಂಥ ಒಂದು ದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿದ್ದಾರೆ